ಇಬ್ರು ಸಾವಿರ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs.
Good morning. बोले कितने कितने घंटे हो गए मेरे को पता कितने घंटे हुए थे?
ಬರ್ರಿ ಬ್ಲಾಗ್ನಾಗ ಏನೇನಾಗ್ತದೆ ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ನೋಡಮ್ರಿ ಫ್ರೆಂಡ್ಸ.
एक घंटा, एक घंटा हुआ बस सोए।
ಈಗ ಎದಕ್ಕೆ ಆಲ್ರೆಡಿ ಇಷ್ಟು ನೀರೆಲ್ಲ ತುಂಬ್ಕೊಂಡು ಬಿಟ್ಟೀನಿ ರೀ. ಮತ್ತಂದ್ರೆ ಹೋಗಿ ಹೊರಗೆ ಬಟ್ಟೆನೂ ಒಣಗಿಸಿ ಬಂದೀನಿ, ಇನ್ನು ಒಗ್ದಿವೆಲ್ಲ. ಆ್ಯಂಡ್ ಹಾಲನ್ನು ಕಾಸ್ಕೊಂಡ್ಬಿಟ್ಟೀನಿ ರೀ.
रात के सोए थे।
ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಹೋಗಿ ಒಂದಿಷ್ಟು ಈಗ ಲೆಮನ್ ರೈಸ್ ಮಾಡ್ಕೊಡೋಲಕತ್ತಾರ ಇವರು. ನಾನು ಚಪಾತಿ ಮತ್ತಂದ್ರೆ ಸ್ವಲ್ಪ ಸಪ್ಪನ್ ಬೇಳೆ ಏನ್ರೆ ಮಾಡ್ಲೇನಂದ ವಲ್ಲಂದ್ರು. ಮತ್ತು ರಾತ್ರಿ ಊಟ ಮಾಡಿದ ಭಾಂಡೆನೂ ತೊಳ್ಕೊಂಬಿಟ್ಟು ನೋಡಿ, ನೀರದು ಎಲ್ಲ ತುಂಬ್ಕೊಂಡ್ಬಿಟ್ಟೀನಿ. ಯಾಕಂದ್ರೆ ನೋಡಿ ನೀರಿಂದ ಈಗ ಗರ್ಮಿ ಜಗ್ಗಿ ಆಗ್ಯಂದ್ರಿ ಫ್ರೆಂಡ್ಸ್. ಡೆಲ್ಲಿದಾಗ ಕೂಲರ್ದಾಗ ಜಗ್ಗಿ ನೀರು ಹಾಕ್ತೀವಲ್ರಿ, ಮೂರು ಮೂರು ಟೈಮ್ ನೀರು ಹಾಕೋದು ಹೊಂಟದ. ಹಂಗಂತ ಕೇಸಿನ ಈಗ ಹಾಲು ಕಾಸಿಟ್ಟಿನಿ. ಈಗ ಇದನ್ನು ಎಲ್ಲ ಮುಗುಚಿ ಮಾಡಿ ಕೇಸಿನ ಇಟ್ಬಿಟ್ಟಿನಿ. ಬಡ ಬಡ ಏನು ಮಾಡ್ತೀನಿ, ಒಂದು ಸೈಡ್ ಅಂದ್ರೆ ಈ ಕಡೆ ಲೆಮನ್ ರೈಸ್ ಮಾಡ್ಕೋತೀನಿ, ಈಗ ಒಂದು ಸೈಡ್ ಚಾ ಇಟ್ಟು ಕೇಸಿನ ಏನು ಮಾಡ್ತೀನಿ, ಈಗ ಬಡ ಬಡ ಎಲ್ಲ ಕೆಲಸ ಮಾಡ್ಕೋತೀನಿ. ಬರ್ರಿ ರೀತಿ ಬ್ಲಾಗ್ನಾಗ ಏನೇನು ಆಗ್ತದೆ ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ನೋಡಮ್ಮಂತ. ತೋ ಮಾರ್ನಿಂಗ್ ರುಟೀನ್ ಹಿಂಗಿರ್ತದೆ ನೋಡ್ರಿ.
ಏನ್ ಮಾಡ್ಲತ್ತಿ?
ನಾ ಮಾಡಕತ್ತೀನಿ ಲೆಮನ್ ರೈಸ್. ನಿಮ್ಮ ಪಪ್ಪ ಹೇಳ್ಯಾರ. ಹ್ಞೂ ಏ ನೀನು ಏನು ಸೌಂಡ್ ಇದು? ಸಾವ್ಕಾಸ ಚಾರೆ ರೆಡಿ ಆಗ್ಯದ, ಬ್ರಷ್ ಮಾಡ್ಕೊಂಬ ಹೋಗು.
ಆಯ್ತು.
ಏನು ಈಗ ಟಿಫಿನ್ನು ರೆಡಿ ಐತಿ. ಈಗ ಸಂತೋಷ ಟಿಫಿನ್ನು ಕಟ್ಬಿಟ್ಟಿನಿ. ಮತ್ತಂದ್ರೆ ಈಗ ವಾಪಸ್ ಚಾ ಗರಂ ಮಾಡ್ಕೊಳತ್ತೀನಿ. ಬಡ ಬಡ ಚಾನು ಹಾಕ್ಕೊಡ್ತೀನಿ. ಇವ್ರು ಹೋಗ್ಲಕತ್ತಾರ ನೋಡ್ರಿ ಈಗ ಆಫೀಸಿಗೆ.
चलो बोले ए ठीक है ते मेरा वो दे दे।
ಹಾಂ, ಸಾವ್ಕಾಸ ಹೋಗು, ಜಲ್ದಿ ಬಾ ಜರ.
हाँ
ಏನು ಜಾ ಕಡಿ ಕಡಿ ದೋಸ್ತ ಪೋಸ್ತ ಅನ್ನ ಜರ ಬಿಡು, ಅವರೇ ನಮ್ಗೇನು ತಂದು ಹಾಕಲ್ಲ ಯಾರು ಯಾರಿಗೆ.
पापा ये खत्म कर दो।
आता एयरबड थांगे
ಇವನು ಎದ್ದ ನೋಡ್ರಿ ಈಗ.
ईयरबड नहीं पता।
Earbud earbud.
बाबू खत्म कर दो, खत्म हो जाएगा पापा।
ಈಗ ನೋಡ್ರಿ ನಾನು ಚಿಕ್ಕು ಮಿಕ್ಕು ಚಾ ಕುಡ್ಲೈತಿ. ಅವ್ರ ಪಾಪ ಒಂದ್ ಸ್ವಲ್ಪ ಕುಡ್ದು ಕೇಸಿಂದ್ರ ಹೋಗ್ಬಿಟ್ಟಾರ್ರಿ. ತೋ ಇಬ್ರು ಸಾಬರ್ ಇಲ್ಲಿ ಕೂತಾರ ನೋಡ್ರಿ. ಈಗ ಬರ್ ಚಾ ಕುಡೀರಮ್ಮ. ಈಗ ನೋಡ್ರಿ ಇಬ್ರು ಸಾಬರ್ ಮಸ್ತ್ ಅನ್ನತ್ತ ನೋಡ್ರಿ, ಗಪ್ಪ ಓದ್ಕೋತ ಕುಂತಾರ. ಚಾ ಬಿಸ್ಕಿಟ್ ಅದು ತಿಂದಾರ. ಅವ್ರ ಪಪ್ಪ ಸೀದಾ ಸೀದಾ ಅಂದಾರ, ಮಕ್ಕಳ ಸಂಜೆ ತನ ಮೂವತ್ತರ ತನ ಮಗ್ಗಿ ಮಾಡಿಲ್ಲಲ್ಲ, ಬಂದ್ ಬಗ್ಗೆ ಜಡಿತೀನಿ ಅಂತ ಕೇಸಿನ.
मग्गी इग्गी बग्गी
ಮಗ್ಗಿ ಮೀನ್ಸ್ ಟೇಬಲ್, ಕನ್ನಡದಾಗ ನಾವು ಮಗ್ಗಿ ಅಂತೀವಿ ಅದಕ್ಕೆ. ನೀವು ನೀವು ಕೆಲಸ ಮಾಡಿ ಬಡ್ಡ ಬಡ್ಡ ಬಡ್ಡ, ಇಲ್ಲಂದ್ರೆ ರಾತ್ರಿ ಬೀಳ್ತಾನ ನೋಡ್ರಿ.
तेरे नंबर
ಚಡಿ ಛಮ್ ಛಮ್ ವಿದ್ಯಾ ಘಮ್ ಘಮ್ ಆತದ. ಮತ್ತು ಮಾಡ್ರಿ ಜ ಜಲ್ದಿ ಮಾಡ್ರಿ.
ಯಾರು ಬಿ ರೋಬ್ಲಾಕ್ಸ್ ಆಡ್ತೀರಿ ನನ್ನ ಕಾಂಟ್ಯಾಕ್ಟ್ ಮಾಡು.
ತಗೋಲೇನು ಬಡಗಿ? ಬಡಗಿ ತಗೋಲಿ.
ನನ್ನ ಐಡಿ ತಗೋರಿ, ಹ್ಯಾಕ್ರಿ ಒನ್ ನೈನ್ nine zero one.
ಈ ವಿಡಿಯೋ ನಿಮ್ಮ ಪಪ್ಪಾನು ಕಳಿಸ್ತೀನಿ ಈಗ ನಿಂದ್ರ ಜರ.
ನನ್ನ ಐಡಿ ಹ್ಯಾಕ್ರಿ ನೈನ್ ಜೀರೋ ನೈನ್
ಚಿಕ್ಕಿ ಕೊಡು ಕಪ್ಪಳ ಮ್ಯಾಗ ಒಂದು ಅವನಿಗೆ
रोब्लॉक्स रोब्लॉक्स उड़ा दूंगा, चिंता मत करो।
ಒಂದು ಕೊಡು ಝಮ್ ಅಂತ. ಚಿಕ್ಕಿ
देख लो।
ನಿಂದ ನೀ ಕೆಲಸ ಮಾಡು.
ಜರ ಅವ್ರು ಓದ್ಲಿ ರೀ. ಜನದ ವಿಡಿಯೋದ ಕೆಲಸದ ಮಾಡ್ಕೊಂಡು ಅವರಿಬ್ಬರಿಗೆ ಸ್ನಾನ ಆದ್ಬೇಕ. ನಾನು ಸ್ನಾನ ಅದು ಮುಗಿಸ್ಕೊಂಡು ನಾಷ್ಟ ಮಾಡ್ತೀವಿ ಮೂರು ಜನ. ಫ್ರೆಂಡ್ಸ್, ಈಗ ನಮ್ಮದು ನಾಷ್ಟ ನಡೆದದ ಮೂರು ಜನದು. ಮಸ್ತ್ ಬ್ಲಾಗಿಂಗ್ ನೋಡ್ಕೋತಾ ನಾಷ್ಟ ಮಾಡ್ತೀವಿ ಇಲ್ಲಮ್ಮ?
हम्म। आपने से कम मुझे ज्यादा डाला है।
ಹ್ಞೂ. ಯಾವಾಕಿ ಒಬ್ಬಾಕಿ ಎಲ್ಲ ಹುಟ್ಟಿದಾಕಿ ಒಂದು ಕಮೆಂಟ್ ಹಾಕಿಳು, welcome to boring blog ಅಂತ ಕೇಸಿನ. ತಿರ್ಪಿ ಎತ್ತಾಕಿ. ನಾ ಮನೆಗಿಂದ ಎಲ್ಲ ಕೆಲಸ ಮಾಡ್ಕೊಂಡು, ಮಕ್ಕಳಿಗೆ ನೋಡ್ಕೊಂಡು, ಗಂಡಾಗ ನೋಡ್ಕೊಂಡು, ಎವ್ರಿಥಿಂಗ್ is ನೋಡ್ಕೊಂಡು ಮಾಡ್ಕೊಂಡು ಎಕ್ದಮ್ ಟಶನ್ನಾಗಿ ವಿಡಿಯೋ ಮಾಡ್ಕೇಸಿಂದ ಹಾಕ್ಲತ್ತೀನಿ. ನೀ ಏನು ಕಿಸಿಲಿಕತ್ತಿದಿ, ಹರಿಲಿಕತ್ತಿದಿ ಮಂದಿ ಬ್ಲಾಗ್ ನೋಡ್ಕೇಸಿನ? ನಿಂಗೆ ನೋಡೋದಿತ್ತಂದ್ರೆ ನೋಡಿದಿಲ್ಲ, ಮುಚ್ಕೊಂಡು ಕೇಸಿನ ಕುಂದ್ರಲ್ಲ, ಎಲ್ಲೆಲ್ಲಿ ಅಲ್ಲೆಲ್ಲಿ ಎಲ್ಲ ಬತ್ಕೊಂಡು ಕೇಸಿನ. ಹ್ಞೂ ಬ್ಯಾನಿ ಎದಕ್ಕೆ ಆಲತ್ತದ ನಿನಗೆ? ಹ್ಞೂ ಕಮೆಂಟ್ ಮಾಡಬೇಕು, ಎಂಥ ಕಮೆಂಟ್ ಮಾಡ್ಬೇಕು ಗೊತ್ತದ? ಎಲ್ಲ ಮೂರು ಬಿಟ್ಟು ಇರ್ತಾರಲ್ಲ ಅಂಥವ್ರಿಗೆ ಮಾಡಬೇಕು, ಓಕೆನಾ? ಬಿಟ್ಟು ಬಿಟ್ಟು ಇಜ್ಜತ್ ಮರ್ಯಾದೆ ನಿಂತು ಯಾರು ಬದುಕ್ಲತ್ತಾರ ಬಾಳತ್ತಾರ ಅವ್ರಿಗೆ ಬಂದು ಕಮೆಂಟ್ ಮಾಡ್ತೀರ ನೋಡು, ಅವ್ರು ಈ ಚೂಟಕ್ಕೆ ಊಟ ಹೊಡಿತಾರ, ಕುಂಡ ಹೊಡೋರು ಬ್ಯಾಗಿನ ಹೊರಗೆ ಬಂದ್ಬಿಡ್ತಾರೆ. ಹಿಂಗೆ ಮೊದಲೇ ಉತ್ತರ ಕರ್ನಾಟಕ ಮಂದಿ, ಹೌದೇ? ಕೊಯ್ ಅಂದ್ರೆ ಕೊಡ್ಲಿ ಟೈಪ. ಬಲೆ ದೆಲ್ಲಾಗಿದ್ದಾರೆ ಏನು ಬೈಗಳು ಬರಲ್ಲ ಅಂತ ತಿಳ್ಕೊಂಡ್ರೆ ಹುಟ್ಟಿ ಬೆಳೆದಿರ ಅಲ್ಲಿದೆ ಬಂದೀವಿ ನಾವು ಬಿ. ಹ್ಞೂ ಯೋಚನೆ ಮಾಡಿ ಮಾತಾಡ್ಬೇಕಾ? ಲೆಮನ್ ರೈಸ್ ಮಾತ್ರ ಸೂಪರ್ ಆಗಿದೆ.
मैंने पूरी सोची, मैंने हमेशा अलग अलग देखा है।
इधर भी तो है, इधर हम लोग शुक्र बाजार जाते हैं ना, नहीं सॉरी सॉरी संडे मार्केट जाते हैं ना, ऐसे जाते हैं ना हम लोग लेफ्ट साइड में जो वो वगैरह उधर वो जो बैंड वाले वो वगैरह का जो वो लगा नहीं है बैनर वगैरह, उधर भी वाल्मीकि जी का ही टेम्पल बना रखा है।
हाँ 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 हाँ। तो समझ नहीं आया वाल्मीकि जी
अभी शायद आएगा ना वाल्मीकि जयंती अभी। ನೋಡ್ರಿ ಈಗ ಇಬ್ರು ಟ್ಯೂಷನ್ ಹೋಲತ್ತಾರ, ಹಂಗೆ ಕಚ್ಚಾಡ್ಕೋತೆ ಹೋತಾರ, ಕಚ್ಚಾಡ್ಕೋತೆ ಬರ್ತಾರ ನೋಡ್ರಿ ಇಬ್ರು. ಈಗ ಒಂದ್ ಕಡೆ ನಿಂತ ಹೋರಿ, ಒಂದ್ ಕಡೆ ನಿಂತ ಬರೀ ಚಾವ್ ಮಾಡ್ಬೇಡ್ರಿ. ಏನ್ ಹೇಳ್ತೀನಿ ಚಿಕ್ಕಿ, ಕೇಸ್ಲತ್ತದಿಲ್ಲ? ಹಾ,
बाय बाय।
ಬಾಯ್.
Bye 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 bye. ಒಂದು ಕಡೆ ನಿಂತವ್ರು ನೋಡು. ಉಬ್ಬರ್ರೆ ಭಾಳ ಬಿಟ್ಟದ್ರಿ, ಜಗ್ಗಿ ಬಿಸಿಲರಿ, ಏನು ಕೇಳೇಬೇಡ್ರಿ ಹೊರಗೆ. ನೋಡ್ರಿ ಈಗ ನಮ್ದು ಇಬ್ರು ಸಾಬಾರ ಟ್ಯೂಷನ್ಗೆ ಹೋಗ್ಬಿಟ್ಟಾರ. ಈಗ ಟ್ಯೂಷನ್ಗೆ ಹೋಗ್ಬರತನ ನಾ ಏನು ಮಾಡ್ಕೊತೀನಿ, ಈಗ ಬಡ ಬಡ ಇದಿಷ್ಟು ಈಗ ಬೆಡ್ನು ಜಾಡಿಸ್ಕೊಂಡ್ಬಿಡ್ತೀನಿ ರೀ. ಚಂದ ಜಾಡಿಸ್ಕೊಂಡು ಕಸ ಗುಡಿಸ್ಕೊಂಡು ಭಾಂಡೆ ಅವರಿ ಸರ ಸರ ವೀಸ್ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ. ಲಿಡಿಯಾನು ಬರ್ತೀನಂದ, ಯಾಕಂದ್ರೆ ಆಕಿಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದ ತಕ್ಕ ಆಕಿ ಕೇಳ್ತಾ ಅಕ್ಕ ಹ್ಯಾಂಗೆ ಮಾಡಮ್ಮಿ ಏನು ಏನು ಸುದ್ದಿ ಅಂತ ನಂದು ಆಯ್ತು ತಗೋ ಬಾ ನಾ ಹೇಳ್ಕೊಡ್ತೀನಿ ಅಂತಂದೀನಿ. ಸೊ ಈಗ ಆಕಿನೂ ಬರ್ತೀನಿ ಅಂತಂದು ಅದಕ್ಕೆ ನಾನು ಈಗ ರೆಡಿ ಹಾಕಿಸಿಂದ್ರ ಕುಂತ್ಬಿಟ್ಟಿನಿ. ಅವ್ರನ್ನೂ ಇಬ್ಬರು ಹೋಗ್ಬಿಟ್ರೆ ಮಧ್ಯಾಹ್ನ ನಮ್ದು ಊಟನೂ ಎಲ್ಲನೂ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ್. ಮಸ್ತ್ ಅನ್ನತ್ತ ಏನಂತಾರೆ ಚಪಾತಿ ಮಾಡಿದ್ರಿ, ಬಿಸಿ ಚಪಾತಿ ಮಾಡಿದ್ದೆ. ರಾತ್ರಿ ಇನ್ನೊಂದು ಸ್ವಲ್ಪ ಹಿಟ್ಲ ಇತ್ತು, ಹಿಂಡಿತ್ತು, ಅದೇ ಊಟ ಮಾಡ್ದೆವು. ಮತ್ತೇನು ಸುಮ್ಮನೆ ಅಂತ ಕೇಸಂದ್ರೆ ಆ ಟೈಮ್ನಾಗ ಇವ್ರ ಪವ ಫೋನ್ ಮಾಡ್ಯಾರ ವಿಡಿಯೋ ಮಾಡ್ಬೇಕಂತಂದ್ರೆ ನೆನಪಾರಿಲ್ಲ. ನಾನೊಂದು ಹೋಗಲ್ಲ ಬಿಡು, ಅವ್ರ ಜೊತೆ ಟೆನ್ಷನ್ದಾಗಿದ್ರು ಮಾತಾಡ್ಲತ್ತಿರೋ, ಅದಕ್ಕೆ ಅವ್ರ ಜೊತೆ ಮಾತಾಡ್ಕೋತ ಹಾಗೆ ಊಟ ಮಾಡಿಬಿಟ್ಟೆ ನಾನು. ತೋ ಹಿಂಗದ ನೋಡ್ರಿ, ಮನುಷ್ಯ ಅನ್ಬೇಕು ಒಂದಲ್ಲ ಒಂದು ಕಷ್ಟ ಇರೋದೇ, ಒಂದಲ್ಲ ಒಂದು ಟೆನ್ಷನ್ ಇರೋದೇ ನೋಡ್ರಿ. ತೋ ಬರ್ರಿ ಖುಷಿ ಖುಷಿಲೆ ಬ್ಲಾಗ್ ಇನ್ನ ಕಂಟಿನ್ಯೂ ಮಾಡಮ್ರಿ. ಏನು ಮಾಡಪ್ಲೇನೇ ಇಲ್ರಿ, ಹೋದಿಲ್ಲ ಕಷ್ಟ ಬರ್ಲಿ ಸುಖ ಬರ್ಲಿ ಲೈಫ್ ಅದ ಅಲ್ರಿ. ತೋ ನಕ್ಕೋತ ಇರ್ಬೇಕು, ಅದು ಅಳ್ಕೋತ ಕೂತಂದ್ರೆ ಎಲ್ಲರೂ ಅಂತ ಇದೇನಿದು ದಿನ ಆಗ್ತದ ಅಂತಾರೆ, ಹೌದಲ್ರಿ ಫ್ರೆಂಡ್ಸ್. ಈಗ ಭಾಂಡ ಸರ ಸರ ಈಗ ಭಾಂಡ ತೊಳ್ಕೊಂಡ್ಬಿಡ್ತೀನಿ. ಮೌಸಮ್ ನೋಡ್ರಿ ಯಾಕೋ ಖರಾಬ್ ಆದಂಗೆ ಅನಿಸ್ಲತ್ತದ, ಮಳೆ ಬರ್ತದ ಏನು ಮಾಡ್ತದ ಗೊತ್ತಿಲ್ಲ, ಬಟ್ ಯಾಕೋ ತಂಪು ತಂಪು ಅನಿಸ್ಲತ್ತದ ನೋಡಮ್. ತಂಪು ಮೀನ್ಸ ಹಿಂಗೆ ಉಬಾರ್ ಉಬಾರ್ ಇರ್ತದ ನೋಡ್ರಿ, ಅದು ಹಂಗೆ ಅಲ್ಲಕತ್ತದ ತಂಪು ಅಂತೀನಿ ನೋಡ್ರಿ ಇದಕ್ಕೆ. ಸೊ ಈಗ ಸರ ಸರ ಬಿಸಿಗೆ ಭಾಂಡ ತೊಳ್ಕೊಂಡ್ಬಿಡ್ತೀನಿ ರೀ. ಲೆಡಿಯ ಬಂದಿಳು ಹೋದಳು ನೋಡ್ರಿ. ನಾ ಇಷ್ಟು ಭಾಂಡ ತೊಳೆದು ಎಲ್ಲ ಮಸ್ತ್ ನೀಟಾಗಿ ಎಲ್ಲ ಇಟ್ಟುಬಿಟ್ಟೀನಿ ನೋಡ್ರಿ. ಮತ್ತಂದ್ರೆ ಕಟ್ಟಿನೂ ಎಲ್ಲ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಬೆಳಗ್ಗೆ ನಾ ಲೆಮನ್ ರೈಸ್ ಮಾಡಿದಲ್ಲಿ ಜರ ಜರನೇ ನಾಷ್ಟ ಮಾಡಿದ್ವಿ. ಇನ್ನು ಇಷ್ಟು ಕೂತದ್ರಿ ಫ್ರೆಂಡ್ಸ್, ಫ್ರಿಜ್ನಾಗ ಇಟ್ಟಿದೆ. ಇದಕ್ಕೀಗ ಎಗ್ ರೈಸ್ ಮಾಡ್ಬೇಕಂತ ಅಲ್ಲತ್ತೀನಿ. ಹಾಲತ್ ನೋಡ್ರಿ ಹೆಂಗೆ ಅಲ್ಲಕತ್ತದ. ಭಾಂಡ ತೊಳಿಬೇಕಂದ್ರೆ ಲಿಡಿಯಾ ಬಂದ್ಬಿಟ್ಟಳ್ರಿ. ತೋ ಆಕಿನ ಜೊತೆ ಮಾತಾಡ್ಕೇಸಿನ್ರಿ ಕುಂತಿದ್ದೆ, ಯಾಕಂದ್ರೆ ಆಕಿ ಯೂಟ್ಯೂಬ್ ಚಾನಲ್ ಅದು ಓಪನ್ ಮಾಡಮಕ್ಕ ಹ್ಯಾಂಗ ಏನು ಅಂತ ಕೇಳಕತ್ತಳು. ತೋ ಆಕಿಗೆಲ್ಲ ಮಾಡಿಕೊಟ್ಟ ವಿಡಿಯೋನು ಪೋಸ್ಟ್ ಮಾಡಿದೆವು, ಖುಷಿ ಅನ್ನಿಸ್ತು, ಆಕಿನೂ ಅನ್ನಿಸ್ತು, ನನಗೆ ಅನ್ನಿಸ್ತು. ತೋ ಮಸ್ತ್ ವ್ಯೂ ಹೊಂಟದ. ತೋ ಬರಲಿ ಅಂತ ಹೇಳ್ಕೋತ ಹಂಗೆ ಕುಂತೇವು. ಇವೆಲ್ಲ ತೆಗೀಲಿಲ್ರಿ, ಹಂಗೆ ಆಕಿ ಹೋದ್ವಾಗ ಊರಪ್ಪ ಎಲ್ಲ ಭಾಂಡೆನೇ ತಿಕ್ಕಿನ್ರಿ ಫ್ರೆಂಡ್ಸ. ವಾ ಬಾ ದಗದಲ್ಲಕತ್ತದಪ್ಪ. ಫ್ಯಾನ್ ಹಚ್ಚೀನಿ ನೋಡ, ಫ್ಯಾನ್ ಬಾಜುದ್ ಬಟನ್ ಚಾಲು ಮಾಡಿ ನೋಡಿ. ಯಾವತ್ತೇ ಅಲ್ಲಿ ನೋಡ್ರಿ ಮನುಷ್ಯ ನೋಡ್ರಿ ಒಬ್ರಿಗೆ ಒಬ್ರಿಗೊಬ್ರಿಗೆ ಹೆಲ್ಪ್ ಮಾಡ್ಬೇಕ್ರಿ. ಯಾಕೆ ಗೊತ್ತದ ರೀ, ನಮಗೂ ದೇವ್ರು ಒಂದಾರ ಒಂದಿನ ಒಳ್ಳೇದು ಮಾಡ್ತಾನ. ನಮಗೆ ಬರ್ತದ ಅಂತ ಕೇಸಿಂದ್ರ ನೋಡ್ರಿ ಯಾವಾಗ ಭೀ ಧಿಮಾ ಕಡ್ಸ್ಬಾರ್ದು, ಹೌದಿಲ್ರಿ. ಸೊ ನನ್ನ ನೇಚರ್ ಹೆಂಗದ ಗೊತ್ತದ ರೀ, ನನಗೆ ಎಷ್ಟು ಬರ್ತದ ರೀ ಅಷ್ಟು. ನಾ ಏನು ದೊಡ್ಡ ದೀಡ್ ಪಂಡಿತಿಲ್ರಿ, ನಾ ಏನು ದೊಡ್ಡ ಹುಷಾರ್ ಭೀ ಏನಿಲ್ಲ, ಆದ್ರೆ ನನಗೆ ಎಷ್ಟು ಬರ್ತದೆ ನೋಡ್ರಿ ಫ್ರೆಂಡ್ಸ್ ಅಷ್ಟೇ ನಾ ಎಲ್ಲರಿಗೆ ಹೇಳ್ಬೇಕಂತ ಇಷ್ಟಪಡ್ತೀನಿ ರೀ. ಎಲ್ಲ ನನ್ನಿಂದ ನಾವು ಬೇರೆಯವ್ರಿಂದ ಕಲ್ತೇವೆ, ನಮ್ಮ ನಾವು ಯಾರಿಗಾರ ಒಬ್ರಿಗೆ ಕಲಿಸ್ಬೇಕಂತ ಕೇಸಿಂದ್ರ ನನ್ನ ಅಭಿಪ್ರಾಯ ಅದ ನೋಡ್ರಿ ಫ್ರೆಂಡ್ಸ್. ಬರಬರದ ತಪ್ಪದ ನನಗೆಲ್ಲರೂ ನೀವು ಹೇಳ್ರಿ, ಓಕೆನಾ. ನಾನು ನೋಡ್ರಿ ಈಗ ಕೂಲರ್ದಾಗ ಈಗ ನೀರು ಹಾಕ್ಲತ್ತೀನಿ ರೀ ಫ್ರೆಂಡ್ಸ. ನೀರು ನೀರು ಕಾಣಿಸ್ಲತ್ತದ ರೀ ನೀರು. ಫೋಕಸ್ ಹ್ಮ್ ಕಾಣಿಸ್ಲತ್ತಾವ ನೋಡ್ರಿ ನೀರಿದು. ನೀರಿಲ್ರಿ, ನೀರು ಖಲಾಸಾಗ್ಯಾವ ಕೂಲರ್ದಾಗ. ನೋಡ್ರಿ ನಮ್ದು ಇಬ್ರು ಸಾಬ ಟ್ಯೂಷನಿಂದ ಬಂದ್ರಿ. ಈಗ ಜಸ್ಟ್ ಇದು ಮಾಡ್ಲಾಕತ್ತಿದೆ ನೀರಿದು ಪೈಪ್ ಸುತ್ತಟ್ಟಿಗೆ ಬಂದೇ ಬಿಟ್ಟಾರ ನೋಡ್ರಿ. ಆಮೇಲೆ ಅಣ್ಣ ನೀ ಸೂಜಿ ತರ್ಲಿಲ್ಲ ಆಂಟಿ ಬಲ್ಲಿದು ದನ.
ಹೊಂಟ. ಏ ತಮ್ಮಲ್ಲಿ ಸಣ್ಣ ಕೊಟ್ಟ ದೊಡ್ಡ ಕೊಟ್ಟಿ ಹಾಕಿ ಸಿಗಲ್ಲಾಗದಂತ.
ಹೌದು, ಕೊಡು ಕೊಡು.
ಹ್ಞೂ, ಅದ್ ಮತ್ತೆ ಮಮ್ಮಿ ಈಗ ನಾನ ಅದು ಫರ್ಶಿ ಮೇಲೆ ಅದು ಬಿದ್ದಿತ್ಲ, ಅದು ಕಟ್ಟಿರ್ ಕಟ್ಟಿರಲ್ಲೇನ?
ಪೆಲ್ಲ ಹೋಗೇಸಂದ್ರೆ ಕೈ ಕಾಲು ತಕ್ಕೋನಿ.
Must be airing eyelashes pretty. ಅಯ್ಯಯ್ಯ.
ಬಿಡು, ಅದು ಸೂಜಿ ಹಚ್ಕೊಂಗದ ಅಮ್ಮ ಕೈಗೆ. ಎರಡು ಸಣ್ಣನೇ ಕೊಟ್ಟಾಳಕಿ.
ಓ ಇಲ್ಲ, ಮೂರವ.
ಹೌದು.
जिगर चमक चलो पिंक
ಹ್ಮ್ ಸಾಕು, ಆಗ ಹಂಗೆ ಮಾಡಬಾರ್ದಾಗ.
जादू मंतर आ मंतर तुझे
ಅಲ್ಲಿ ಇಡು, ಮ್ಯಾಗಿಡು. ಇವನೊಬ್ಬ ಬಂದ ನೋಡ್ರಿ ಈಗ. ಹೆಂಗದ ಗರ್ಮಿ, ಹೆಂಗದ ಚಿಕ್ಕು?
बट ಇಲ್ಲ.
ಭಾಳ ಹೊಲ್ಸದ. ಏ ಮಿಕ್ಕೋ, ಈಗ ನೋಡ್ರಿ ನೋಡ್ ನೋಡಿ ಜಗಳ ನೋಡ್ರಿ ಅವ್ರು.
ಫ್ರೆಂಡ್ಸ್, ಈಗ ಮಮ್ಮಿ ನಮ್ಮ ಸಲುವಾಗಿ ಎಗ್ ರೈಸ್ ಮಾಡ್ಲತ್ತಾಳ. ಆಯ್ತು, ಇಲ್ಲಿ ನೋಡ್ರಿ, ತಣ್ಣಗ್ ನೀರ್ ಬಿ ತೋತಾನ ಮತ್ತ ನಾರ್ಮಲ್ ನೀರ್ ಬಿ ತೋತಾನ.
ಹ್ಮ್
ಬೇಕಂತ ನಾರ್ಮಲೇ ಕುಡಿ ಹೋಗ್ ಸರಿ.
ಇಲ್ಲವೇ. ಈಗ ನೋಡ್ರಿ ಎಣ್ಣಿನೂ ಗರಂ ಆಗ್ಬಿಟ್ಟದ. ಒಂದ್ ಸ್ವಲ್ಪ ಅವ್ರಿಬ್ಬರು ಪುರ್ತಕ್ಕೆ ಆತದ್ರಿ, ಸ್ವಲ್ಪ ಅದರಿ ರೈಸ್ ತೋರಿಬ್ಬರಿಗೆ ಮಾಡ್ಕೊಟ್ಟು ಬಿಡ್ತೀನಿ ರೀ ಅದಕ್ಕೆ.
ಹ್ಮ್ ನೋಡ್ರಿ, ಎಲ್ಲಾ ಮಿಕ್ಸ್ ಆಗ್ಲತ್ತದ ನೋಡ್ರಿ ತತ್ತಿ.
ಹ್ಮ್ ಇದ್ರಾಗ ಒಂದ್ ಸ್ವಲ್ಪ ಉಪ್ಪು ಹಾಕೇನ್ರಿ, ಮತ್ತಂದ್ರ ಸ್ವಲ್ಪ ಸ್ವಲ್ಪ ಖಾರದ ಪುಡಿ ಹಾಕಿನಿ, ಧನಿಯಾ ಪೌಡರ್ ಹಾಕಿನಿ. ಇದು ಸ್ವಲ್ಪ ಚಂದ ಫ್ರೈ ಆಗಲಿ, ಆಮೇಲೆ ಇದ್ರಾಗ ರೈಸ್ ಹಾಕಮ್ರಿ. ನಿಮ್ಮ ಪಪ್ಪ ಫೋನ್ ಮಾಡಿದ್ರು ಗೊತ್ತದ?
ಏನನ್ಲತ್ತೀರಿ?
ಇವ್ರ ಪಪ್ಪಾಗ ಹೆಸರು ಬೇಳೆ ಸಾರ ರೈಸ್ ಬೇಕತ್ರಿ. ಏಟ್ ಅನ್ನ ಮಾಡ್ಕೊಟ್ರು ಇವ್ರಿಗೆ ಸಾಕಾಗಲ್ಲಪ್ಪ.
हम्म
ನೋಡ್ರಿ ಇಬ್ರು ಸಾಬರಿಗೆ ಮಸ್ತನತ್ತ ಎಗ್ ರೈಸ್ ಮಾಡ್ಕೇಸಿನ ಕೊಟ್ಟೇನ್ರಿ. ಚಿತ್ರಾನ್ನಕ್ಕೆ ಏನು ಮಾಡೀನಿ, ಎಗ್ ರೈಸ್ ಮಾಡ್ಬಿಟ್ಟೇನಿ. ಹೆಂಗಾಗ್ಯದಮ್ಮ?
मस्त वो देवी कह रहा था कि तू यश को बोल दे कि मैं जल्दी लौटा दूंगा।
ಹಾ.
देवी कुछ देवी को ने देवी ने कुछ तेरे लिए तो वो कुछ किया है क्या?
ಹ್ಮ್
ಏ ಆ ಹುಡುಗಿ ಬಂದು ಇಲ್ಲ ಆಕಿ ಎನ್ ಸಿ ಆರ್ ಟಿ ಬುಕ್ದಾಕಿ ಇನ್ನೂ ಬಂದಿಲ್ಲ.
ಇನ್ನ ಎರಡ್ ಮೂರು ವರ್ಷ ಇನ್ನ ಬಿಟ್ಟು ಬರ್ತಾರೆ.
ಎರಡು ಮೂರು ವರ್ಷ ಬಿಟ್ಟು ಬರ್ತಾಳ ಆಕಿ.
ನಿನಗೇನು ಗೊತ್ತದ ಅವತ್ತು ದಿನ ನಿನ್ ಮುಂದೆ.
ಈಗ ತಿನ್ನೋ ಟೈಮ್ನಾಗ ಜಗಳ ಆಡ್ದಂದ್ರ ನೋಡ್ರಿ ಇಬ್ರು, ಹೇಳ್ತೀನಿ. ಇವತ್ತನಾಳೆ ಭಾಳ ಜಗಳ ಆಡ್ಲತ್ತಾರ ಇಬ್ರು ರೀ, ಸಿಕ್ಕಾಪಟ್ಟೆ ನೀರು. ನೋಡ್ರಿ ನಾ ಈಗ ಏನು ಮಾಡ್ಕೊಲತ್ತೀನಿ ಅಂದ್ರೆ ಸ್ವಲ್ಪ ಈಗ ಬ್ಯಾಳಿ ಸಾರು ಮಾಡ್ಕೊಲತ್ತೀನಿ. ಅವ್ರ ಪಪ್ಪ ಅವ್ರಿಗೆ ಮಸ್ತನತ್ತ ಗಟ್ಟಿನತ್ತ ಬ್ಯಾಳಿ ಬೇಕಂತ್ರಿ, ದಾಲ್ ತಡ್ಕ ಬೇಕಂತ, ರೈಸ್ ಬೇಕಂತ. ಸೊ ಈಗ ಅದೇ ಮಾಡತ್ತೀನಿ. ಒಂದು ಉಳ್ಳಾಗಡ್ಡಿ ಟಮಾಟೆ ತೊಗೊಂಡು ಅದನ್ನು ಇದ್ರಾಗ ಕಟ್ ಮಾಡಿ ಹಾಕಿ ಆಮೇಲೆ ಬ್ಯಾಳಿ ಅದು ಪಾಣೆ ಹೊಡ್ಕೊತೀನಿ ರೀ. ಇದು ತೊಳಿತೀನಿ ರೀ ಬ್ಯಾಳಿಗೆ ಈಗಿನ.
ಫ್ರೆಂಡ್ಸ್, ಈಗ ಮಮ್ಮಿ ಚಂದ ಚಂದ ಆರಿಸ್ಲತ್ತಾಳ ಅವ್ರ ಕೆಟ್ಟಿವು ಒಕಾಟ್ತಾಳ ಮಮ್ಮಿ. ಇಲ್ಲ ಮಮ್ಮಿ?
ಮೆಂಟಲ್ ಇದ್ರಾಗ ಕಡ್ಲಿ ಹೆಂಗೆ ಕೆಡ್ತದ ಇದ್ರಾಗ ಇದು ಅದೇ ನೋಡತ್ತೀನಿ ಹಳ್ಳ.
ನೀರ್ದಾಗ ಹಾಕ್ಬಿಡುಲ್ಲ.
ಯಾಕಂದ್ರ ನಾಳೆಗಿ ಇವನಿಗೆ ಪೂರಿ ಬೇಕಂತ.
ये देखो.
ಎಲ್ಲದ ಬಿಡು, ಈ ಕೆಟ್ಟ ತೊಡಿನ.
ಒಕಾಟ್ तो ಒಕಾಟ್ಲ. ಅದ ಅರ್ಧ ಅರ್ಧ ಅದಲ್ಲ ಅದು.
ನೀವು ಸ್ವಂತ ಗಳಿಸ್ತೀರ ನೋಡ್ಬಿಟ್ಟ ಅವಾಗ ಗೊತ್ತಾಗ್ತದ ನಿಮಗೆ ಗಳಸೋದ್ ಏನಂತಾರ ಅಂತ.
ಇದಕ್ಕೆ ನೋಡಿದ್ವು ಹೆಂಗಾಗ್ಯದ.
ಛೇ ಛೇ ಛೇ. ಸೊ ಈಗ ಇದಕ್ಕೆ ನೆನೆ ಇಡ್ತೀನಿ ರೀ ಫ್ರೆಂಡ್ಸ್. ಬ್ಯಾಳಿ ಇಟ್ಟು ಬಂದಿನಿ, ಇದಕ್ಕೆ ಬಡಾಡ ಇದಕ್ಕೂ ನೆನೆ ಇಟ್ಟು ಬಿಡ್ತೀನಿ ರೀ ನಾ ಈಗ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಮಿಕ್ಕಿದು ಹರಿದಿದ್ದು ಚಡ್ಡಿ.
ಇದು ಆಕ್ಚುಲಿ ನಮ್ಮ ಅಣ್ಣಂದ.
ಓ,
ಹ್ಮ್
ಇವಂದೇ ಅದ ನೋಡ್ರಿ.
ಅವ್ರಿಬ್ರು ಆಟ ಆಡೋ ಟೈಮ್ನಾಗ ಚಡ್ಡಿ ಹರ್ಕೊಂಡ್ ಬಿಡ್ತಾರ್ರಿ, ನಾ ಏನ್ ಮಾಡ್ಲಿ ರೀ?
ಏ, ಚಡ್ಡಿ ಇಲ್ಲ ಅದು. ಅದು ಅದ ಏನದ?
ಶಾರ್ಟ್.
ಶಾರ್ಟ್ಸ್.
ಅದೇ ಶಾರ್ಟ್ಸ್. ಇನ್ನ ತನ ಅವ್ರಿಬ್ರು ಚಡ್ಡಿ ಏನ್ ಹಿಡ್ದಿಲ್ ಬಿಡ್ರಿ ಸಣ್ಣ, ಆದ್ರೆ ಇವೇ ಭಾಳ ಹರ್ಕೋತಾರ್ರಿ ಅವ್ರು.
ಏನ್ ಮಮ್ಮಿಗೆ ಏನ್ ಮಾತು? ಮಮ್ಮಿ ಏನ್ ಮಾಡ್ಲತ್ತಿ?
ನಾ ಮಾಡಕತ್ತೀನಿ ಈಗ ಮಸ್ತನತ್ತ ಬ್ಯಾಳಿ ಸಾರು ಮಾಡ್ಕೊಲತ್ತೀನಿ.
ಏ ಅನ್ನ ಸಾರ್.
ಹ್ಮ್
ಈಗ ಮಮ್ಮಿ ಅನ್ನ ಸಾರ್ ಮಾಡ್ಲತ್ರಳ.
ಅಲ್ಲಿ ಕಡಿ ಎಣ್ಣೆನೂ ಗರಂ ಆಲಕತ್ತದ.
ಮಮ್ಮಿ ಊರಿನ ಅನ್ಕೊಂಟದ.
ಊರಿಂದ ನೆನ್ಪುಂಟದ ಒಂದ್ ಮುಖ ತೋರ್ಸ್ ಜರ.
ಖರೇನು ಮಮ್ಮಿ?
ಎತ್ ಹೋಗಮಂತವು.
ಶೇಂಗೋಳಿಗೆ ಬೇಕು, ಶೇಂಗೋಳಿಗೆ.
ಶೇಂಗಾ ಹೋಳಿಗೆ.
Mummy ready?
ಹ್ಮ್ ಅವ್ರಿಗೆ ಈ ಟೈಪ್ ಬ್ಯಾಳಿ ಬೇಕಂತ್ರಿ, ಅವ್ರಿಗೆ ಅಳಸ್ ಅಳಸ್ ಬೇಕಾಗಿಲ್ಲ ಅಂತ, ಹಿಂಗ್ ಬೇಕಂತ. ಸೊ ಆಯ್ತಪ್ಪ, ಹಂಗೆ ಮಾಡೀನ್ರಿ.
ಇದು ನಿಮ್ಮ ಪಪ್ಪ ಹೆಂಗ್ ಮಾಡ್ತಾರಲ್ಲ ಹಂಗ ಮಾಡ, ಗಟ್ಟಿ ಗಟ್ಟಿ.
ಮತ್ತಂದ್ರ ಇಲ್ಲಿ ರೈಸಿಗ್ನು ಏರ್ಸ್ಬಿಟ್ಟಿನಿ.
ಕದ ಕದ ಕುದಿಬೇಕು.
ಮತ್ತಂದ್ರ ನೋಡ್ರಿ, ನಾಯಿ ಪೂರಿ ಮಾಡೋ ಸಲುವಾಗಿ ನೋಡ್ರಿ, ಈಗ ಕಡ್ಲಿನೂ ನೆನೆ ಇಟ್ಟು ಬಿಟ್ಟಿನ್ರಿ ನಾನು ಬೆಳಗ್ಗೆ ಸಲುವಾಗ. ಏ ಇರ್ಲಿ ಬಿಡು. ನೋಡ್ರಿ, ನಾಯಿ ಪೂರಿ ಮಾಡೋ ಸಲುವಾಗಿ ಎರಡೆರಡು ಪ್ಯಾಕೆಟ್ ಎಣ್ಣೆ ಬಂದದ, ಬಿಸ್ಕೆಟ್ ತಂದಾರ್ರಿ ಅವ್ರ ಪಪ್ಪ. ಒಂದ್ ಪ್ಯಾಕೆಟ್ ತೊಗೊಂಬಂದ್ರೆ ಎರಡೆರಡು ಬರ್ತಾವ್ರಿ.
ನಾನೇನ್ ಕಂಫರ್ಟ್ ಲೈನ್ ಮಾಡಿಸ್ಕೊತೀನಿ ಕ್ಲೀನ್.
ನಿನ್ ಕಂಫರ್ಟ್ನೇದ್ ಮಾಡಿಸ್ತಾನಂತ.
ಇಲ್ಲ, ನಂದು ಕಂಫರ್ಟ್ ಅಂತ ಕ್ಲೀನ್ ಮಾಡ್ತೀನಿ.
ನೋಡ್ರಿ, ಈಗ ಊಟ ರೆಡಿ ಆಗ್ಯದ ನೋಡ್ರಿ ಫ್ರೆಂಡ್ಸ. ಬರ್ರಿ ಈಗ ಊಟ ಮಾಡಮಿ. ಊಟದಾಗ ನೋಡ್ರಿ ಬಿಸಿ ಫುಲ್ಕೆ ಮಾಡ್ಕೊಂಡೀನಿ, ಮಸ್ತನತ ತುಪ್ಪ ಹಚ್ಚೀನ್ರಿ, ತೋರಿ ತುಪ್ಪ ಬೇಕತ್ತ. ಬಿಸಿ ರೈಸ್ ಮಾಡ್ಕೊಂಡೀನ್ರಿ, ಮತ್ತಂದ್ರ ಗಟ್ಬಾಳಿ ಮಾಡ್ಕೊಂಡೀನ್ರಿ.
पता क्या लाया था? दाल मखनी चावल लाया था। नहीं, चावल
ಬ್ಯಾಳಿದದಲ್ರಿ, ಅವ್ರಿಗೆ ಹಿಂಗೆ ಬೇಕಂತ ಗಟ್ಟಿ ಗಟ್ಟಿ ತೊ ಉಳ್ಳಾಗಡ್ಡಿ ಟಮಾಟೆ ಅದು ಎಲ್ಲ ಹಾಕೇಸಿನ ಚಂದನತ್ತ. ಮತ್ತು ನೋಡ್ರಿ ಈಗ ಶೌಂತಿಕಾಯಿ ಕಟ್ ಮಾಡಿಟ್ಟಿನಿ, ಉಪ್ಪಿನಕಾಯಿ ಮತ್ತಂದ್ರ ರೊಟ್ಟಿ ಅದ ನೋಡ್ರಿ. ಬರ್ರೀಗ ಊಟ ಮಾಡಾಮಿ.
ಸೊ ನೋಡ್ರಿ, ಊಟ ಅನ್ನೋದು ಈಗ ನಮ್ದು ಮಸ್ತತೆ. ಗಟ್ಟಿ ಬ್ಯಾಳಿ, ರೊಟ್ಟಿ, ಸೌಂತಿಕಾಯಿ. ಹಂಗೇನಪ್ಪ? ಹಾಂ.
एकदम.
ಅಲ್ಲ.
ನೋಡ್ರಿ, ನಮ್ದು ಈಗ ಊಟ ಅದು ಎಲ್ಲ ಆಯಿತು. ಚಿಕ್ಕಣ್ಣ ಹೋಗ್ಯಾನ್ರಿ ಈಗ ತೆಳಗಿದು ಝಾಡ್ಸ್ಕೊಂಬರ್ಲಕ್ಕ, ಬೆಡ್ಶೀಟ್ ಝಾಡ್ಸ್ಕೊಂಬರ್ಲಕ್ಕ. ಅಲ್ಲಿ ಹೊರಗೆ ತೆಳಗಂತ ನೋಡಲ್ಲ, ಹೊರಗೆ ಹೋಗ್ಯಾನ ಝಾಡ್ಸ್ಕೊಂಬರ್ಲಕ್ಕ. ಸೊ ನಮ್ದು ಈಗ ಊಟ ಐತೆ ಎಲ್ಲ ಈಗ ಮಸ್ತ್ ಅಂತ ಶಿಸ್ತನಂತ ಮಕ್ಕೊಂಡ್ಬಿಡೋದು ನೋಡ್ರಿ. ರೂಮ್ ಇಷ್ಟು ಭಗ್ ಭಗ್ ಅಲ್ಲಕತ್ತದ, ಎರಡು ನಿಮಿಷ ಕೂಲರ್ನು ಬಂದ್ ಮಾಡಿಬಿಟ್ಟೇನ್ರಿ. ಬಾಗಲೆಲ್ಲ ಖುಲ್ಲಾ ಮಾಡಿ ಇಟ್ಟು ದಗ್ ದಗ್ ಅಲ್ಲಕತ್ತದ, ಬೆಂಕಿ ಕಾರ್ಲತ್ತದ ನೋಡಿ. ದಿಲ್ಲಿದಾಗ ಅಷ್ಟು ಗರ್ಮಿ ಸ್ಟಾರ್ಟ್ ಆಗ್ಬಿಟ್ಟದ. ಸೊ ಈ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ ರೀ. I hope ಎಲ್ಲರಿಗೂ ವಿಡಿಯೋ ಇಷ್ಟ ಐತೆ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮೆಲ್ಲರ ಅಭಿ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಾಗ ಬಾಳ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.